ಸಿದ್ದು ಸಂಪುಟಕ್ಕೆ ನಡೆಯುತ್ತಾ ಮೇಜರ್ ಸರ್ಜರಿ? ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಕದನ ಶುರುವಾಗುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸ್ತಾ ಇದೆ. ಇದೇ ವೇಳೆ ಸಂಪುಟ ಸರ್ಜರಿಗೆ ಪಟ್ಟು ಕೂಡ ಜಾಸ್ತಿ ಆಗ್ತಾ ಇದೆ. ಸಚಿವ ಸ್ಥಾನಕ್ಕಾಗಿ ಆಕಾಂಕ್ಷಿಗಳಿಂದ ಒತ್ತಡ ಹೆಚ್ಚಾಗ್ತಾ ಇದೆ. ಸಿಎಂ, ಡಿಸಿಎಂ ಮತ್ತು ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಆಕಾಂಕ್ಷಿಗಳು ಮಾಡ್ತಾ ಇದ್ದಾರೆ. ಇನ್ನೇನು 2 ದಿವಸ 3 ದಿವಸಕ್ಕೆ siddaramaiah ನ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸುತ್ತೆ. ಸೊ ಆ ಕಾರಣಕ್ಕಾಗಿ ಈಗ ಕುರ್ಚಿ ಕದನ ಶುರುವಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಆರಂಭದಲ್ಲಿ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದ್ರ ಮೂಲಕ ಅಸ್ತಿತ್ವಕ್ಕೆ ಬಂದಿದ್ದು ಅಥವಾ ಅಧಿಕಾರಕ್ಕೆ ಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಮೇ 20ಕ್ಕೆ ಸರ್ಕಾರಕ್ಕೆ 2 ವರ್ಷಗಳ ಸಂಭ್ರಮಾಚರಣೆ. ಈ ಸಂಭ್ರಮಾಚರಣೆ ಮುಗೀತಾ ಇದ್ದಂತೆ ಬಹುಶಃ ಕುರ್ಚಿ ಕದನ ಶುರುವಾಗುವಂತಹ ನಿರೀಕ್ಷೆ ಇದೆ. ಅದರಲ್ಲಿ ಕಾಂಗ್ರೆಸ್ನ ಹಿರಿಯ ಶಾಸಕರಿಂದ ಸಚಿವ ಸ್ಥಾನಕ್ಕೆ ಒತ್ತಾಯ ಕೇಳಬರ್ತಾ ಇದೆ. ಪಟ್ಟಿ ಇದೆ, ಆಕಾಂಕ್ಷಿಗಳ ಪಟ್ಟಿ. ಅದರಲ್ಲಿ ವಿವಿಧ ಸಮುದಾಯಗಳ ನಾಯಕರಿಂದಲೂ ಕೂಡ ಬೇಡಿಕೆ ಇದೆ. ಅದರಲ್ಲಿ ಪ್ರಾದೇಶಿಕವಾರು, ಅದರ ಜೊತೆಗೆ ಜಾತಿವಾರು ಲಾಬಿ ಪಾಲಿಟಿಕ್ಸ್ ಕೂಡ ಮುನ್ನೆಲೆಗೆ ಬರುತ್ತೆ. ಸಚಿವ ಸ್ಥಾನ ನೀಡುವಂತೆ ಆಕಾಂಕ್ಷಿಗಳಿಂದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅದರ ಜೊತೆಗೆ ಹೈಕಮಾಂಡ್ಗೆ. ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿ ಏನಿದೆ, ಅವರು ಈ ಒತ್ತಡವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ಬಹುಶಃ 2 ವರ್ಷ ಕಂಪ್ಲೀಟ್ ಆದ ನಂತರದಲ್ಲಿ ಇನ್ನೂ ಜಾಸ್ತಿ ಆಗುವಂತ ನಿರೀಕ್ಷೆ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಅವಾಗವಾಗ ಆಗ್ತಾ ಇರುತ್ತೆ. ಸದ್ಯ ನಾವು ಸಚಿವ ಸ್ಥಾನದ ಆಕಾಂಕ್ಷಿಗಳು ಯಾರ್ಯಾರು ಅಂತ ನೋಡ್ತಾ ಇದ್ದೀವಿ. BK Hariprasad ಇದ್ದಾರೆ, ಸಲೀಂ ಅಹಮದ್, ಇವರೆಲ್ಲರೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳು. ಅದರಲ್ಲಿ ಹಿರಿಯ ಶಾಸಕರು ಕೂಡ ಇದ್ದಾರೆ ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿಯಲ್ಲಿ. ಸೊ ಅವರು ಬಸವರಾಜ ರಾಯರೆಡ್ಡಿ, ಮಹಂತೇಶ್ ಕೌಜಲಗಿ, ಲಕ್ಷ್ಮಣ್ ಸವದಿ, ಇವರೆಲ್ಲರೂ ಕೂಡ ಹಿರಿಯ ಶಾಸಕರು. ಇವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿಯಲ್ಲಿದ್ದಾರೆ. ಅದರ ಜೊತೆಗೆ ಅಶೋಕ್ ಪಟ್ಟಣ್, ಯಶವಂತರಾಯಗೌಡ ಪಾಟೀಲು, BR Patil, ಹಾಗೆಯೇ TB Jayachandra ಅವರು, ಸುಬ್ಬಾರೆಡ್ಡಿ ಅವರು, ಸಂಗಮೇಶ್ ಅವರು, ಇವರು ಎಲ್ಲರೂ ಕೂಡ ಹಿರಿಯ ಶಾಸಕರು. ಇವರೆಲ್ಲರೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಪಟ್ಟಿಗಳಲ್ಲಿದ್ದಾರೆ. ಅಜಯ್ ಸಿಂಗು, ಶಿವಲಿಂಗೇಗೌಡ, ಕೋನರೆಡ್ಡಿ ಇವರೆಲ್ಲರೂ ಕೂಡ ಈ ಸಚಿವ ಸ್ಥಾನದ ಆಕಾಂಕ್ಷಿಗಳು, ಹಿರಿಯ ಶಾಸಕರು. ಸೊ ಆ ಕಾರಣಕ್ಕಾಗಿ ಈಗ ಜಸ್ಟ್ ಇನ್ನೊಂದು 3 ದಿವಸದಲ್ಲಿ ಮೇ 20ಕ್ಕೆ 2 ವರ್ಷ ಪೂರೈಸುತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು. ಆ ಸಂಭ್ರಮಾಚರಣೆ ಮುಗೀತಾ ಇದ್ದಂತೆ ಕುರ್ಚಿ ಕದನ ಶುರುವಾಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತನ ಜೊತೆ ಡೆಸ್ಕಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತ್, ಈಗ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಮೂಲಕ ಅಸ್ತಿತ್ವಕ್ಕೆ ಬಂದು 2 ವರ್ಷ ಕಂಪ್ಲೀಟ್ ಆಗೋ ಸಮಯ ಹತ್ರ ಬಂದಿದೆ. ಸೊ ಕದನ ಕುರ್ಚಿ ಶುರುವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ, ಒತ್ತಡ ಕೂಡ ಜಾಸ್ತಿ ಆಗಿದೆ CM DCM ಹೈಕಮಾಂಡ್ಗೆ ಅಂತೇಳಿ ಗೊತ್ತಾಗ್ತಾ ಇದೆ. ಮೇಜರ್ ಸರ್ಜರಿ ಏನಾದರೂ ಆಗ್ಬೋದಾ, ಏನ್ ಕತೆ?
ಪ್ರಭುದೇವ್, ಕಳೆದ 6-7 ತಿಂಗಳ ಹಿಂದೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು, ಆ ಮೂಲಕ ಸರ್ಜರಿಯನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಸಚಿವ ಸ್ಥಾನದ ಆಕಾಂಕ್ಷಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಒತ್ತಡವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿದ್ರು. ಅದಾದ ನಂತರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ನಾಯಕರು ಹೋಗಿ ದೂರು ಕೊಡುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಲೋಕಸಭಾ ಚುನಾವಣೆಯ ಆದ ನಂತರದಲ್ಲೂ ಕೂಡ ಈ ರೀತಿಯ ಬದಲಾವಣೆಗಳಾಗಬೇಕು ಅಂತ ಒತ್ತಾಯವನ್ನು ಮಾಡಿದ್ರು. ಆದರೆ AICCಯ ಜನರಲ್ ಸೆಕ್ರೆಟರಿ KC Venugopal ಹಾಗೂ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಚಿವರನ್ನು ಕೂರಿಸಿಕೊಂಡು ಒಂದು ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸಚಿವರ ಕಾರ್ಯವೈಖರಿ ಬದಲಾಗದಿದ್ರೆ ಗ್ಯಾರಂಟಿ ಕೂಡ ಅವರ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದಾಗ್ಯೂ ಕೂಡ ಕೆಲವು ಸಚಿವರು ತಮ್ಮ ಕಾರ್ಯವೈಖರಿಯ ಬದಲಾವಣೆ ಇನ್ನೂ ಕೂಡ ಮಾಡಿಕೊಂಡಿಲ್ಲ ಅನ್ನುವಂಥ ಆರೋಪದ ಜೊತೆ ಜೊತೆಗೆ ಸರ್ಕಾರಕ್ಕೆ ಈಗ 2 ವರ್ಷ ತುಂಬಿತು. ಹಾಗಾಗಿ 2 ವರ್ಷದ ಸಂದರ್ಭದಲ್ಲಿ ಸಚಿವ ಸಂಪುಟಕ್ಕೆ ಪುನರ್ರಚನೆ ಮಾಡಬೇಕು, ಸರ್ಜರಿನ ಮಾಡಬೇಕು ಅಂತ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಆ ಕಾರಣಕ್ಕಾಗಿಯೇ ಸಚಿವ ಸ್ಥಾನದ ಆಕಾಂಕ್ಷಿಗಳು ತಮ್ಮ ತಮ್ಮ ರಾಜಕೀಯ ಗುರುಗಳ ಬೆನ್ನವಿಂದ ಬೀಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಜಾತಿವಾರು, ಪ್ರಾದೇಶಿಕವಾರು ಒಂದಷ್ಟು ಒತ್ತಡಗಳನ್ನು ಹಾಕುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಯಾರೆಲ್ಲ 2ರಿಂದ 3 ಬಾರಿ ಗೆದ್ದಿದಾರೋ ಅಂತಹ ಹಿರಿಯ ಶಾಸಕರು ಕೂಡ ಈ ಬಾರಿ ನಮಗೆ ಸಚಿವ ಸ್ಥಾನವನ್ನು ಕೊಡಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಮತ್ತೊಂದು ಕಡೆಗೆ ಅನ್ಯ ಪಕ್ಷಗಳಿಂದ JDS, BJPಯಿಂದ ಬಂದು ಇಲ್ಲಿ ಆಯ್ಕೆಯಾಗಿ ಶಾಸಕರಾದಂಥವರು ಕೂಡ ಈ ಬಾರಿ ನಮಗೆ ಸಚಿವ ಸ್ಥಾನದ ಆಕಾಂಕ್ಷೆಯನ್ನು ಸಚಿವ ಸ್ಥಾನವನ್ನು ಕೊಡಬೇಕು. ಯಾಕೆಂತಂದು ಹೇಳಿದ್ರೆ ಪಕ್ಷಕ್ಕೆ ಬಡುವಂಥ ಸಂದರ್ಭದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಿಮಗೆ ಸಚಿವ ಸ್ಥಾನವನ್ನು ಕೊಡ್ತೇವೆ ಅನ್ನುವಂಥದ್ದು, ಆ ಕಾರಣಕ್ಕಾಗಿ ಸಿಗುವಂಥ ನಿರೀಕ್ಷೆ ಇದೆ ಅನ್ನುವಂಥ ಒಂದಷ್ಟು ತೆರೆಮರೆಯ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಒಂದೊಂದು ಸತ್ಯ ಪ್ರಭುದೇವ್, ಇಲ್ಲಿ ಮಾರ್ಚ್ ಮೇ 20ಕ್ಕೆ ಸರ್ಕಾರ ರಚನೆಯಾಗಿ 2 ವರ್ಷ ಆಗುತ್ತೆ. ಇದೇ ಕಾರಣಕ್ಕಾಗಿಯೇ ಸರಿಸುಮಾರು 3ಕ್ಕೂ ಹೆಚ್ಚು ಲಕ್ಷ ಜನ ಸೇರಿದಂತೆ ಜನವನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತಾ ಇದೆ. ಆ ಒಂದು ಸಾಧನಾ ಸಮಾವೇಶದ ಬಳಿಕ ನಿಜಕ್ಕೂ ಕೂಡ ಸರ್ಕಾರದ ಮಟ್ಟದಲ್ಲಿ ಮತ್ತೆ ಪಕ್ಷದ ಮಟ್ಟದಲ್ಲಿ ಒಂದಷ್ಟು ತೀವ್ರವಾದಂತಹ ಬದಲಾವಣೆಗಳು ಆಗಲಿಕ್ಕೆ ಶುರುವಾಗುತ್ತೆ Prabhudev.
Okay, thank you Hanumanth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಹಿಂದಿಂದಲೂ ಕೂಡ ಈ ಒತ್ತಡ ಅಥವಾ ಒತ್ತಾಯ ಜಾಸ್ತಿ ಇತ್ತು. ಬಟ್ ಅದನ್ನು ಈಗ ಈ ಸಂಭ್ರಮಾಚರಣೆ ಏನಿದೆ ಅಂದರೆ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷ ಆಗ್ತಾ ಇದೆ, ಆ ನಿಟ್ಟಿನಲ್ಲಿ ನಡೆಯುವಂಥ ಸಂಭ್ರಮಾಚರಣೆ ಆಗ್ತಾ ಇದ್ದಂತೆ ಈ ಒತ್ತಡ ಅಥವಾ ಈ ಒತ್ತಾಯ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಲಾಬಿ ಮಾಡುವಂಥದ್ದು ಅಥವಾ ಈ ಲಾಬಿ ಪಾಲಿಟಿಕ್ಸ್ ಏನಿದೆ ಅದು ಕೂಡ ತೆರೆಮರೆಯಲ್ಲಿ ನಡೀತಾ ಇದೆ. ಪದೇ ಪದೇ ಈ ಕುರ್ಚಿ ಕದನದ ವಿಚಾರ ಮುನ್ನೆಲೆಗೆ ಬರ್ತಾ ಇರುತ್ತೆ. ಬಟ್ ಈಗ ಈ ಸಚಿವ ಸ್ಥಾನದ ಆಕಾಂಕ್ಷಿಗಳು ಏನಿದ್ದಾರೆ ಆ ಪಟ್ಟಿಲಿರುವಂಥವ್ರು ಇವರೆಲ್ಲರೂ ಕೂಡ 2 ವರ್ಷ ಆದಮೇಲೆ ಆರಂಭದಲ್ಲೇ ಕೂಡ ಒಂದಷ್ಟು ಮಾತುಗಳು ಕೂಡ ಕೇಳಬಂದಿತ್ತು. ಅಂದರೆ ಈಗ ಸರ್ಕಾರ ಏನು ರಚನೆ ಆಗಿದೆ ಅದರಲ್ಲಿ ಅರ್ಧ 2.5 ವರ್ಷ CM ಆಗಿ ಮುಖ್ಯಮಂತ್ರಿಗಳಾಗಿ siddaramaiah ಅವರು ಇರ್ತಾರೆ, ಉಳಿದಂತೆ ಮತ್ತೆ CMನೇ ಚೇಂಜ್ ಮಾಡುವಂಥ ನಿರ್ಧಾರ ಕೂಡ ಆಗಿದೆ ಅನ್ನುವಂಥ ಒಂದಷ್ಟು ಆ ಆಯಾಮದಲ್ಲೂ ಕೂಡ ಚರ್ಚೆಗಳು ನಡೆದಿತ್ತು. ಬಟ್ ಅದನ್ನೆಲ್ಲ ಹೊರತುಪಡಿಸಿದ್ರೆ ಈಗ ದೊಡ್ಡ ಮಟ್ಟದ ಸಂಭ್ರಮಾಚರಣೆಯನ್ನು ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಅದರ ಜೊತೆ ಜೊತೆಗೇನೆ ಈಗ ಮೇಜರ್ ಸರ್ಜರಿ ಏನಾದರೂ ಆಗತ್ತಾ ಅನ್ನುವಂಥ ಪ್ರಶ್ನೆ ಕೂಡ ದಟ್ಟವಾಗಿ ಕಾಡ್ತಾ ಇದೆ. ಸೊ ಇನ್ನೇನು 3 ದಿವಸದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ಆ ನಂತರದಲ್ಲಿ ಈ ಲಾಬಿ ಪಾಲಿಟಿಕ್ಸ್ ಏನಾದರೂ ಜಾಸ್ತಿ ಆಗುತ್ತಾ ಕಾದ್ ನೋಡಬೇಕಾಗತ್ತೆ.